Hi, good morning, welcome back to my channel. ಇವತ್ತು ಬ್ರೇಕ್ಫಾಸ್ಟಿಗೆ ನಮ್ಮನೇಲಿ ಉಪ್ಪಿಟ್ಟು ಮತ್ತು ಸ್ವೀಟ್ ಏನಾದ್ರು ಮಾಡಿಕೊಡು ಮಮ್ಮಿ ಅಂತ ಹೇಳಿದರು. ಸೊ ಹಾಗಾಗಿ ಅದೇ ಗೋಧಿ ರವೆ ನಾನು ಮಾಡಿಸಿದ್ರಲ್ಲಿ ಸ್ವಲ್ಪ ಬೆಲ್ಲ ಹಾಕಿ ಸ್ವೀಟ್ ಮಾಡಿಕೊಂಡೆ, ಸ್ವಲ್ಪ ತುಪ್ಪ ಎಲ್ಲ ಜಾಸ್ತಿ ಹಾಕಿ. ಬಟ್ ಅವ್ರು ತಿನ್ನಲಿಲ್ಲ, ಬಾಕ್ಸಿಗೆ ಹಾಕು ಅಂತ ಹೇಳ್ದ. ಸೊ ಹಾಗಾಗಿ ಇಬ್ಬರಿಗೂ ಬಾಕ್ಸಿಗೆ ಹಾಕಿದೆ. ಫ್ರೂಟ್ಸ್ ಹಾಕ್ಕೊಂಡೆ ಲಂಚ್ ಇದಕ್ಕೆ ಸ್ನ್ಯಾಕ್ಸಿಗೆ ಸಾರಿ. ಮತ್ತು ಬಿಸಿಬೇಳೆಬಾತ್ ಮಾಡ್ಕೊಂಡಿದ್ದೆ ಬಾಕ್ಸಿಗೆ. ಬಿಸಿಬೇಳೆಬಾತ್ ಅಂದರೆ ಎಲ್ಲ ಕಾಳುಗಳು ಹಾಕಿ, ಬೇಳೆ ಹಾಕಿ, ಒಂದು ನಾಲ್ಕೈದು ಥರದ ಕಾಳು, ಒಂದು ನಾಲ್ಕೈದು ಥರದ ಬೇಳೆ ಎಲ್ಲ ಹಾಕಿ ನಾನು ಮಾಡ್ತೀನಿ. ಸ್ವಲ್ಪ ಆಲೂಗಡ್ಡೆ ಇತ್ತು, ಬೇರೆ ಏನು ತರಕಾರಿ ಇರಲಿಲ್ಲ. ಬಟ್ ಕಾಳುಗಳು ತುಂಬ ಒಳ್ಳೇದು ಮಕ್ಳಿಗೆ. ಚೆನ್ನಾಗಿ ಹಿಂಗೆ ಬೆಂದರೆ ಮಾತ್ರ ತಿಂತಾರೆ, ಇಲ್ಲಾರು ತೆಗೆದಿಡ್ತಾರೆ. ಕಡಲೆ ಬೀಜ ಎಲ್ಲ ಹಾಕಿ ಮಾಡ್ತೀನಿ. ಸೊ ಹಾಗಾಗಿ ಬಾಕ್ಸ್ ರೆಡಿ ಮಾಡಿಕೊಂಡೆ. ನಿಮ್ಮ ಮನೆಯಲ್ಲೆಲ್ಲ ಏನು ತಿಂಡಿ ಮಾಡಿದ್ರಿ, ಏನು ಬಾಕ್ಸಿಗೆ ಹಾಕಿ ಕಳಿಸಿದ್ರಿ ಅಂತ ತಿಳಿಸಿ. ಮತ್ತು ಕ್ಲೈಮೇಟ್ ನೋಡಿ ಹೇಗಿದೆ ಅಂತ, ಚಳಿ, ಮಳೆ, ಗಾಳಿ, ತುಂಬ ಚಳಿ ಇದೆ. ಮಕ್ಕಳು ಹೋದರು. ಈಗ ಮಕ್ಕಳು ಹೋದ ನಂತರ ನಾನು ಸ್ವಲ್ಪ ತಿಂಡಿ ಮಾಡೋಣ ಅಂಥೇಳಿ, ನನಗೇನೋ ಉಪ್ಪಿಟ್ಟು ತಿನ್ನಬೇಕು ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಬಿಸಿಬೇಳೆಬಾತ್ ಸ್ವಲ್ಪ ಹಾಕ್ಕೊಂಡು ಬಂದು ನನ್ನ ಪ್ಲೇಸಲ್ಲಿ ಕೂತ್ಕೊಂಡೆ. ಕೆಲಸ ಎಲ್ಲ ಮುಗ್ದಿತ್ತು. ಸೊ ಹಾಗಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಬಂದು ಬಿಸಿಬೇಳೆಬಾತ್ ತಿಂತಾಯಿದ್ದೀನಿ. ಏನೋ ಒಂದು ಸ್ವಲ್ಪ ನಂಗೆ ಟೇಸ್ಟ್ ಕಮ್ಮಿ ಅನ್ನಿಸ್ತು. ಟೇಸ್ಟ್ ಕಮ್ಮಿ ಯಾಕಾಗಿದೆ ಅಂದರೆ ನಾನು ಇದಕ್ಕೆ ಲೆಮನ್ ಹಾಕಿರಲಿಲ್ಲ. ಸೊ ಹಾಗಾಗಿ ಮನೆಯೆಲ್ಲ ಕತ್ತಲೆ, ಯಾಕೆಂದರೆ ಕರೆಂಟು ಬೇರೆ ಹೋಗಿದೆ. ಕರೆಂಟ್ ಇಲ್ಲ ಅಂದರೆ ಇದು ಮಾಡೋಕ್ಕೆ ಆಗಲ್ಲ. ಸೊ ಲೆಮನ್ ತೊಗೊಂಡೆ, ಸ್ವಲ್ಪ ಲೆಮನ್ ತೊಗೊಂಡು ಸ್ವಲ್ಪ ಹಿಂಡ್ಕೊಂಡು ತಿಂದರೆ ಟೇಸ್ಟ್ ಆಗುತ್ತೆ ಅಂದ್ಕೊಂಡೆ. ಸೊ ಹಾಗಾಗಿ ಹೀಗೆಲ್ಲ ಒಬ್ಬೊಬ್ಬರೇ ಕೂತಾಗ ಏನೆಲ್ಲ ಯೋಚನೆ ಬರುತ್ತಲ್ವ. ಸೊ ನಾನು ತುಂಬ ಎಲ್ಲ ಯೋಚನೆ ಮಾಡ್ತಾ ಕೂರ್ತೀನಿ, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು. ದಿನಗಳು ಕಳೆದೋಗ್ತಾಯಿದೆ, ಮಾಡಬೇಕು ಮಾಡಬೇಕು ಅಂತಲೇ ನಾನು ಅನ್ಕೋತೀನಿ. ನಾನು ಏನಾದರೂ ಒಂದು ಓನಾಗಿ ಬಿಸ್ನೆಸ್ ಮಾಡಬೇಕು, ನಮ್ಮದು ಅಂತ ಏನಾದರೂ ಮಾಡ್ಕೋಬೇಕು ಅಂತೆಲ್ಲ ಅಂದ್ಕೊಂಡು ಕೂತಿರ್ತೀನಿ, ಒಂದು ಪಾಸಿಟಿವಿಟಿ. ಬಟ್ ಸಾಯಂಕಾಲ ಆಗಿಬಿಡುತ್ತೆ ಯೋಚನೆ ಮಾಡ್ತಾ ಮಾಡ್ತಾನೆ. ಬಟ್ ಮಾಡಬೇಕು, ಯೋಚನೆ ಮಾಡ್ತಾ ಮಾಡ್ತಾ ಒಂದು ದಿವಸ ಆಗುತ್ತೆ, ಎಲ್ಲ ಆಗುತ್ತೆ. ಸೊ ಹಾಗೆ ಏನಾದರೂ ಒಂದು ಮಾಡಿದ್ರೇ ಆಗೋದು. ಮತ್ತು ನಾನು ಬಂದೆ, ಬಂದು ಇನ್ನು ಅಡುಗೆಗೆ ರೆಡಿ ಮಾಡ್ಕೋಬೇಕಲ್ಲ, ಮೊದಲು ಫಸ್ಟ್ ಬಂದು ಬಟ್ಟೆ ಹಾಕೋಣ ಅಂಥೇಳಿ ವಾಶ್ ಮಿಷಿನ್ ಬಟ್ಟೆ ಹಾಕ್ಕೊಂಡೆ. ಬಟ್ಟೆ ಹಾಕಿ ಈಗ ಬರೋ ಟೈಮ್ ಆಯಿತು. ಹೋಗ್ಬೇಕಾದ್ರೆ ಅವರೇ ಹೋಗ್ತಾರೆ. ಸೊ ಬರ್ಬೇಕಾದ್ರೆ ಅವ್ನು ಲಾಂಗ್ ಅಲ್ವಾ ಸ್ವಲ್ಪ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಬಿಡ್ತು ಮಮ್ಮಿ, ಬಂದುಬಿಡು ಅಂತ ಹೇಳ್ದ. ಸೊ ಈ ಮಳೆಯಲ್ಲಿ ನಿಲ್ಲಕ್ಕೂ ಆಗಲ್ಲ, ಛತ್ರಿ ಗಿತ್ರಿ ಏನು ತೊಗೊಂಡು ಹೋಗಿಲ್ಲ. ನಿಮಗೆ ಕಾಣ್ತಿಲ್ಲ, ನನ್ನ ಮೊಬೈಲಿಂದ ನಿಮಗೆ ಕಾಣ್ತಿಲ್ಲ, ಬಟ್ ಮಳೆ ಬರ್ತಾ ಇದೆ. ಚಿಕ್ಕ ಚಿಕ್ಕ ಹನಿಗಳು ಬೀಳ್ತಾ ಇದೆ. ಶೀತನೂ ಕೂಡ ಆಗಿದೆ ಅವನಿಗೆ. ಹಾಗೆ ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು, ಸ್ವಲ್ಪ ತರಕಾರಿ ಏನಾದರೂ ಬೇಕಾದರೆ ತೊಗೊಂಡು ಮತ್ತೆ ಬರೋಣ ಅಂತ ಹೇಳಿ ನಾನೇ ಹೋಗಿ ಬರ್ತೀನಿ ಅಂತ ಹೇಳಿದ್ದೆ. ಒಂದೊಂದು ಸಲ ಅವರೇ ಬರ್ತಾರೆ.
ಚಿಕ್ಕ ಮಗ ಇಲ್ಲಿ ಹತ್ರನೇ ಆಗಿರೋದ್ರಿಂದ ಅವ್ನು ಬರ್ತಾನೆ, ಆರಾಮಾಗಿ ಬರ್ತಾನೆ. ಬಟ್ ದೊಡ್ಡವನು ತುಂಬಾ ಹೋಗಬೇಕು. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ನನಗೇನಾದ್ರು ಟೌನಲ್ಲಿ ಕೆಲಸ ಇರುತ್ತೆ, ಆ ಟೈಮಿಂಗ್ಸಿಗೆ ಸೆಟ್ ಮಾಡಿ ನಾನು ಹೋಗ್ತೀನಿ. ಇಲ್ಲ ನನಗೆ ಹೋಗಲಿಕ್ಕಿಲ್ಲ ಅಂದರೆ ಅವನೇ ಬರ್ತಾನೆ, ಕಾಲ್ ಮಾಡಿ ಕೇಳ್ತಾನೆ, ಇಲ್ಲ ಮಮ್ಮಿ ಬರ್ತೀಯಾ, ಇಲ್ಲ ಮಗನೇ ಲೇಟ್ ಆಗುತ್ತೆ ಅಂದರೆ ಅವನೇ ಬರ್ತಾನೆ. ಸೊ ಅದರಲ್ಲೂ ಸ್ವಲ್ಪ ಜನಕ್ಕೆ ಪ್ರಾಬ್ಲಮ್ ಇದೆ, ಎಲ್ರಿಗೂ ಆನ್ಸರ್ ಮಾಡೋಕ್ಕಂತೂ ನಂಗೆ ಆಗಲ್ಲ, ನೀನೇನು ಹೋಗಿ ಕರ್ಕೊಬಂದು ಕರ್ಕೊಂಡು ಹೋಗ್ತೀಯಾ ಅಂತ. ಸೊ ಅದು ನನ್ನ ಇಷ್ಟ, ನನ್ನ ಮಗು. ಟೈಮ್ ಬಂದಾಗ, ಲೈಸೆನ್ಸ್ ಆದಾಗ ನಮಗೆ ಗೊತ್ತಿಲ್ವ ಕಳಿಸ್ಬೋದು ಅಂಥೇಳಿ. ಸೊ ಲೈಸೆನ್ಸ್ ಮಾಡಿಸಿ ಕಳಿಸೋದು. ಕಾನೂನು ಎಲ್ರಿಗೂ ಇದೆ ತಾನೇ, ಮಾಡಿದವ್ರಿಗೆ ಮಾತ್ರ ಅಲ್ಲ, ನಮಗೂ ಅವಲಂಬಿಸಿರುತ್ತೆ, ನಾವು ಅದನ್ನ ಫಾಲೋ ಮಾಡಬೇಕು. ಸೊ ನಾನು ಅದರಲ್ಲಿ ಬಿಲೀವ್ ಮಾಡೋಳಾಗಿರೋದ್ರಿಂದ ನಾನು ತುಂಬ ಜಾಗ್ರತೆ ಮಾಡ್ತೀನಿ. ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳೇ, ಸೊ ಯಾರಿಗೂ ಉತ್ತರ ಕೊಡೋಕ್ಕಂತೂ ಆಗಲ್ಲ, ಎಲ್ಲರೂ ಕೇಳಲ್ಲ, ಸ್ವಲ್ಪ ಜನಕ್ಕೆ ಅದೊಂದು ಪ್ರಾಬ್ಲಮ್ ಇದೆ. ಸ್ಪೆಷಲಿ ಕೇಳೋರು ಕೇಳ್ತಾರೆ, ನಾನು ಅದಕ್ಕೆ ಆನ್ಸರ್ ಮಾಡಿ ಮಾಡಿ ಸಾಕಾಗಿ ಈಗ ಸುಮ್ಮನಾಗ್ಬಿಟ್ಟಿದ್ದೀನಿ. ಮತ್ತು ಹೀಗೆ ಹೊರಗಡೆ ಬರೋದ್ರಿಂದ ನನಗೂ ಎಷ್ಟೋ ಸಮಾಧಾನ. ಸ್ವಲ್ಪ ಬರ್ತೀನಿ, ಸ್ವಲ್ಪ ಹೊತ್ತು ನನಗೇನು ಬೇಕು ಅದೆಲ್ಲ ತೊಗೊಳ್ತೀನಿ, ಮತ್ತು ಮಗನ್ನೂ ಕರ್ಕೊಂಡು ಹೋಗ್ತೀನಿ, ಟೈಮಿಂಗ್ ಸೆಟ್ ಮಾಡಿಕೊಂಡು. ಒಂದು ಹಾಫ್ ಆ್ಯನ್ ಅವರಲ್ಲೆಲ್ಲ ಕೆಲಸ ಮುಗಿಯುತ್ತೆ. ಈ ಮಳೇಲಿ ನಿಂತ್ಕೊಂಡು ಗಂಟಾನು ಗಂಟೆ ಕಾಯೋದಕ್ಕಿಂತ ಬಿಸಿಲಿದ್ದಾಗ ಅವರೇ ಹೋಗ್ತಾರೆ ಬರ್ತಾರಲ್ವ, ಸುಮ್ಮನೆ ಮನೇಲಿ ಕೂತಿರ್ಬೇಕಾದ್ರೆ ಒಂದು ವಿಸಿಟ್ ಹೋಗಿ ಕರ್ಕೊಬರೋದ್ರಲ್ಲಿ ಏನಿದೆ. ಸೊ ನಾನು ಹಂಗೆ ಹಂಗೆ ಅಂದ್ಕೋತೀನಿ. ತುಂಬಾ ಚಳಿ ಇದೆ, ಕೂಲಾಗಿದೆ, ಖುಷಿಯಾಗುತ್ತೆ ಒಂದ್ಸಲ ಹೋಗಿ ಕರ್ಕೊಬರ್ಬೇಕಾದ್ರೆ ಅಂತ ಸ್ವಲ್ಪ ಏನೋ ಮನಸ್ಸಿಗೆ ಒಂಥರ ಸಮಾಧಾನ, ನನಗೆ ಸಮಾಧಾನ ಆಗುತ್ತೆ. ಮತ್ತು ಇಲ್ಲಿ ಬಂದು ಬಟ್ಟೆ ಹಾಕೋತಾ ಇದ್ದೀನಿ. ಮೇಲೆ ಹೋಗಿ ಹಾಕೋ ಹಾಗಿಲ್ಲ, ಯಾಕೆಂದರೆ ಚಳಿ ಮಳೆ ಎಲ್ಲನೂ ಇರೋದ್ರಿಂದ ಹಿಂಭಾಗದಲ್ಲಿ ಹಾಕೋತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಇಲ್ಲೂ ಚೆನ್ನಾಗಿ ಒಣಗುತ್ತೆ, ಬಟ್ ಮಳೆ ಬೀಳಲ್ಲ ಅನ್ನೋದೊಂದು ಇಂಪಾರ್ಟೆಂಟ್ ಇಲ್ಲಿ. ಮತ್ತು ಅಡುಗೆಗೆ ಇವತ್ತೇನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಎಗ್ಗಿದೆ, ಎಗ್ ಸಾಂಬಾರು ಮಾಡಿ ತುಂಬ ದಿನ ಆಯಿತು, Egg curry. So ಇವತ್ತು ವೆರೈಟಿಯಾಗಿ ಸ್ವಲ್ಪ Egg curry ಮಾಡೋಣ ಅಂದ್ಕೊಂಡಿದ್ದೀನಿ. ಕರೆಂಟ್ ಬೇರೆ ಹೋಗಿದೆ, ಅದು ದೊಡ್ಡ ಪ್ರಾಬ್ಲಮ್. ಈಗ ಮಾಡೋದು ಮಾಡ್ಬೋದು. ಈಗ ನಾನು ಅದು ರೆಸಿಪಿ ಹೆಂಗೆ ಕೊಡಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡ್ತೀನಿ, ರೆಸಿಪಿ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಬಟ್ಟೆ ಹಾಕಿ ಕಿಚನ್ಗೆ ಹೋಗೋಣ ಬನ್ನಿ. ಇಲ್ಲಿದ್ದರೆ ಆರಾಮಾಗಿ ಒಣಗ್ತಿರುತ್ತೆ, ಮೇಲಿದ್ದರೆ ತೆಗಿಬೇಕಲ್ಲ ಅನ್ನೋ ಟೆನ್ಷನು. ಸೊ ಈಗ ನೋಡಿ ಕತ್ತಲೆ ಇಲ್ಲಿ ಮತ್ತು ನಾನು ಟ್ರೈ ಮಾಡ್ತಾಯಿದ್ದೀನಿ. ಫಸ್ಟು ಈರುಳ್ಳಿ ಮತ್ತು ಟೊಮಾಟೊ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಚೆನ್ನಾಗಿ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ನಂತರ ಇಲ್ಲಿ ತೆಂಗಿನಕಾಯಿ, ಸ್ವಲ್ಪ ಒಣಗಿರೋ ತೆಂಗಿನಕಾಯಿ ಇರುತ್ತಲ್ಲ ಅದು, ಹಸಿರು ಮೆಣಸಿನ್ಕಾಯಿ, coriander powder, red chilli powder ಮತ್ತು ಬ್ಲ್ಯಾಕ್ ಪೆಪ್ಪರು ಮತ್ತು ಟರ್ಮರಿಕ್ ಪೌಡ್ರು ಇಷ್ಟೆಲ್ಲ ಹಾಕ್ಕೊಂಡು ಈಗ ಮಿಕ್ಸಿ ನೋಡಿ ನಾನು ಹಾಲಿಗೆ ತೊಗೊಬಂದು ತೋರಿಸ್ತಾ ಇದ್ದೀನಿ, ಕಾಣ್ತಾ ಇಲ್ಲ ಅಂಥೇಳಿ. ಮತ್ತು ಸ್ವಲ್ಪ ಸೋಂಪು ಹಾಕ್ಕೊಂಡು ಬಿಸಿ ಮಾಡಿಕೊಂಡು ಚೆನ್ನಾಗಿ, ನಂತರ ಆ ಬಿಸಿ ಮಾಡ್ಕೊಂಡಿರೋದು ಮತ್ತು ಈ ಬಿಸಿ ಮಾಡ್ಕೊಂಡಿರೋದು ಎರಡು ನಾನು ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಕೊಳ್ಳಿ. ಇನ್ನೊಂದ್ಸಲಿ ಸರಿಯಾಗಿ ತೋರಿಸ್ತೀನಿ. ಗ್ರೈಂಡ್ ಮಾಡಿಕೊಂಡು ನಂತರ ಈಗ ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಬಿಸಿ ಆದ ನಂತರ ಈಗ ಒಂದು ಅರ್ಧದಷ್ಟು ಈರುಳ್ಳಿ, ಜಾಸ್ತಿ ಬೇಡ, ಯಾಕೆ ಅಂದರೆ ರುಬ್ಲಿಕ್ಕೆಲ್ಲ ನಾವು ಬಿಸಿ ಮಾಡಿ ಹಾಕಿರೋದ್ರಿಂದ ಫ್ರೈ ಮಾಡಿ. ಈಗ ಸ್ವಲ್ಪ ಒಂದು ಅರ್ಧದಷ್ಟು ಹಾಕ್ಕೊಂಡು ಮತ್ತು ಲವಂಗ ಲೀವ್ಸ್ ಹಾಕ್ಕೊಳ್ಳಿ. ಚಕ್ಕೆ ಅದನ್ನು ಬೇಡ, ಲವಂಗ ಲೀವ್ಸ್ ಮಾತ್ರ ಸಾಕು. ಮತ್ತು ಸ್ವಲ್ಪ ಕಸೂರಿ ಮೇಥಿ ಒಂದು ಸ್ವಲ್ಪ, ಒಂದು ಸ್ಪೂನಷ್ಟು, ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಹೀಗೆ ಮಾಡಿ ನೋಡಿ, ತುಂಬ ಟೇಸ್ಟ್ ಆಗುತ್ತೆ. ಗೀ ರೈಸ್ ಜೊತೆಯಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ. ತುಂಬ ದಿವಸ ಆಯಿತು Egg curry ಮಾಡಿ, ಸೊ ಹಾಗಾಗಿ ಈಗ ಮಸಾಲೆ ರುಬ್ಬಿಟ್ಕೊಂಡಿದ್ರಲ್ವ, ಎಲ್ಲ ಫ್ರೈ ಮಾಡ್ಕೊಂಡಿರೋದು, ಅದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಒಂದು 5 ನಿಮಿಷ ಕೈ ಆಡಿಸಿ, ಅಂದರೆ ಒಂದು ಚಿಕ್ಕ ಕುದಿ ಬರೋವರೆಗೂ ಕೈ ಆಡಿಸಿ. ಇಲ್ಲಿ ನಾನು ಇದು ಸುಳಿಯ ಕಾಳಿದೆಯಲ್ವ, ಅದು ಬೇಯಿಸಿಟ್ಕೊಂಡಿದ್ದೀನಿ. ಒಂದೆರಡು ವಿಷಲ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಂದಿದೆ ನೋಡಿ, ತೋರಿಸ್ತಾ ಇದ್ದೀನಿ. ಸೊ ಬೆಂದ ನಂತರ ನೀರು ಜೊತೆಯಲ್ಲೇ, ಬೆಂದಿರೋ ನೀರು ಜೊತೆಯಲ್ಲೇ ಈ ಮಸಾಲೆ ಜೊತೆ ಆ್ಯಡ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಕುದಿ ಬರಲಿ. ಅದು ಚೆನ್ನಾಗಿ ಕುದಿ ಬರಬೇಕಂದ್ರೆ ಒಂದೆರಡು ಒಳ್ಳೆ ಕುದಿ ಬರಬೇಕು. ಕುದಿ ಬಂದ ನಂತರ ಈಗ ಸಾಲ್ಟ್ ಆ್ಯಡ್ ಮಾಡ್ಕೊತೀನಿ. ನಿಮಗೆಷ್ಟು ಸಾಲ್ಟ್ ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಆ್ಯಡ್ ಮಾಡಿಕೊಂಡು ಇದ್ರ ಜೊತೆ ಗೀ ರೈಸ್ ತುಂಬ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಕುದ್ದ ನಂತರ ಈಗ ಎಗ್ನ ಹೊಡೆದು ಹಾಕ್ತಾಯಿದ್ದೀನಿ. ನಾನು ಈಗ ಹೀಗೆ ಯಾಕೆ ಹಾಕ್ತಾಯಿದ್ದೀನಿ ಅಂದರೆ, ಮೊನ್ನೆ ಒಂದು ಮೊಟ್ಟೆ ಹೀಗೆ ನಾನು ಓಪನ್ ಮಾಡಬೇಕಾದ್ರೆ ಸ್ವಲ್ಪ ಹಾಳಾಗಿತ್ತು. ಸೊ ಹಾಗಾಗಿ ಹೀಗೆ ಹಾಕೋದೇ ಬೆಟರ್ ಅಂತ ಅನಿಸ್ತು ನನಗೆ ಆಮ್ಲೆಟ್ ಮಾಡೋಕ್ಕೆ ಹೋದಾಗ. ಅದಾದರೆ ಎಸಿಬೋದು, ಬಟ್ ಇದು ನಾವು ಸಾರಿಗೆ ಹಾಕೋದಲ್ವ, ಸೊ ಸಾರಿಗೆ ಹಾಕ್ಬೇಕಾದ್ರೆ ಹಿಂಗೆ ಹಾಕೋದೇ ಒಳ್ಳೆಯದು. ತೆಂಗಿನಕಾಯಿ ಬಂದಿತ್ತು, ಸೊ ತೊಗೊಂಡೆ. ಅಷ್ಟೊತ್ತಿಗೆ ಇಲ್ಲಿ ಕುದಿ ಬಂದಿದೆ. ಈಗ ಇದಕ್ಕೆ ಗಾರ್ನಿಷ್ ಮಾಡ್ಕೋತೀನಿ ಕಾರಿಯಂಡರ್ ಲೀವ್ಸ್ ಹಾಕಿ. ಸೊ ತುಂಬ ಟೇಸ್ಟ್ ಆಗುತ್ತೆ, ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಟ್ರೈ ಮಾಡಿ ರೆಸಿಪಿ ಹೇಗಿತ್ತು ಅಂತ ಹೇಳಿ. ಮತ್ತು ನನ್ನ ಚಾನಲ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮತ್ತು ಶೇರ್ ಕೂಡ ಮಾಡಿ. Thank you very much. Bye.